ಒಂದು ಗರಿಗಳು ಕಟ್ಟಿಸ್ಬಿಡ್ತಾರೆ ನೋಡಿ, ಅದು ಹುಳ, ವಾಟೆ ಹುಳು, ಅದು ಕರ್ರಗಿರ್ತದೆ ಹುಳ.
ಬೆಂದ್ಮೇಲೆ ಕಾಫಿ ಪೌಡರ್ ಕಲರ್ ರಸ ಹಿಂಗ್ಬಿಡ್ತದೆ, ಅದು ತೆಂಗಿನ ಹೋಗ್ಬಿಡ್ತದೆ.
ಅದು ಹೇಳ್ತಾ ಇದ್ದೀನಿ. ಅದು ಹುಳ, ಅದು ಕೆಂಪು ಹುಳ ಅಂತ ಕಾಂಡ ಹೊಡಿತದೆ. ಯಾವ ಗೊತ್ತಾ, ನೀವು ಟ್ರ್ಯಾಕ್ಟರ್ ಕುದಿಸ್ಬಿಟ್ಟು ಅಲ್ಲಿ ಗಾಯ ಮಾಡಿರ್ತೀರಿ, ಅಲ್ಲಿ ರಸ ಬರ್ತಾ ಇರ್ತದೆ. ಆಮೇಲೆ ಈ ಹೆಣ್ಣು ದೋಸೆ ಬಂತು ಅಂತಂದರೆ ಕೆಂಪು ಮೂತಿ ಹುಳ ಸೀದಾ ಬಂದು ಅಲ್ಲಿ ಮೊಟ್ಟೆ ಇಡ್ತದೆ. ನಿಮಗೆ ಗೊತ್ತೇ ಆಗಿಲ್ಲ, ನೂರಾರು ಹುಳ ಒಳಗಿಂತ ವಿಷಯದಪ್ಪ ತಿಂತಾ ಇರ್ತದೆ. ಅದೊಂದು. ಇನ್ನೊಂದು ಸುಳಿ ಒಣ, ಸುಳಿ ಅಷ್ಟೇ ಒಣಗೋಗಿರ್ತದೆ, ಇದು ಸಲೀಸ ಬರ್ತದೆ. ಅದಕ್ಕೆ ನೀವು ಕಾಪರ್ ಆಕ್ಸಿಕ್ಲೋರೈಡ್ COC ಅಂತ ಹೇಳ್ತೀವಿ ನೋಡಿ, ಅದನ್ನು ನೀವು 1 ಲೀಟರ್ ನೀರು 3 ಗ್ರಾಮ್ ಹಾಕಿ ಒಂದು 2-3 ಸಾರಿ ಸುರಿದ್ರೆ ವಾರಕ್ಕೊಂದ್ಸರಿ ಹೊಸ ಸುಳಿ ಬರ್ತದೆ. ನೀವೇ ಮತ್ತೆ ಪ್ರಶ್ನೆ ಕೇಳಿ, ಕೇಳಕ್ಕೆ ನೀವು ರೆಡಿ ಇರಬೇಕು, ಉತ್ತರ ನಾವು ಕೊಡ್ತೀವಿ. ಯಾಕೆಂದ್ರೆ ನಮ್ಗೆ ಗೊತ್ತಿಲ್ಲ, ಮತ್ತೆ ಸಂಶೋಧನೆ ಮಾಡ್ತೀವಿ. ನಮ್ಗೆ ಗೊತ್ತಿಲ್ಲ ಅಂತಂದರೆ ಸಂಶೋಧನೆ ಮಾಡ್ತೀವಿ, ತಗೊಂಡಂಗಿಲ್ಲ ಅದು ಮಾಡಿ. ಸೊ ಇಷ್ಟು ಚರ್ಚೆ ಮಾಡಿದ್ದೀನಿ. ನನ್ನ ನಂಬರ್ ಕೊಟ್ಟಿದ್ದೀನಿ, ಹಾಕೊಳ್ಳಿ. ಯಾಕೆ ನಾವು ಚನ್ನಪಟ್ಟಣ ತಾಲೂಕಿನವರೇ, ಇಟ್ಕೊಳ್ಳಿ. ಏನಾರ ತೀರಾ ಮಾಹಿತಿ ಬೇಕು ಅಂತಂದರೆ ಮಾತ್ರ ಫೋನ್ ಮಾಡಿ, ಆಯಿತಾ? ಸೊ ಡಾಕ್ಟರ್ ಬಸವರಾಜು ಬರ್ಕೊಳ್ಳಿ. ಏನು ನಾನು ಪ್ರೊಫೆಸರ್,
ಕಾರೆಕೆರೆಯಲ್ಲಿ.
ಕಾಲೇಜ್ ಪ್ರೊಫೆಸರ್ ನಾನು. ನಾನು ಯಾಕೆ ಬೇಗ ನಿಂತ್ಕೊಳ್ಳಿ?
ಅಲ್ಲ ಸರ್, ಅದು ಕಾರ್ಯಕ್ರಮ ಮಾಹಿತಿ ಯಾರು ಹೇಳಿದ್ರು?
ಅದು ಇನ್ನೊಂದು ಆಫೀಸ್, ಅದು ನೀವು ಹೇಳಿದ್ದು ಬಯೋಫ್ಯೂಯಲ್ ಅಂತ. ನಂಬರ್ ಇದೆಯಾ ಇದು? ಹೇಳ್ತಾ ಸಾಕಷ್ಟು ಪ್ರಶ್ನೆ ಕೇಳಿದಿರಿ, ಚರ್ಚೆ ಚೆನ್ನಾಗಾಗಿದೆ. ಮತ್ತೆ ಇನ್ನೇನೋ ಮಾಹಿತಿ ಬೇಕಾದ್ರೂ ಕೂಡ ಹೇಳಿ ಅಂತ ಹೇಳ್ತಾ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದಂಥ
ಸರ್, ಈ ಸರಿ ಉತ್ತಮವಾಗಿ ಮಳೆ ಆಗಿದೆ. ತೆಂಗಿನ ಮರಗಳು ಅಂತ ಚೆನ್ನಾಗಿ ಇದಾಗ್ತಾ ಇಲ್ವಲ್ಲ, ಯಾಕೆ ಸರ್?
ಈಗ ಮಳೆ ಆಯಿತು ಅಂತಂದರೆ ತೆಂಗಿನಲ್ಲಿ ಉತ್ತಮವಾದ ಫಸಲಿಲ್ಲ ಅಂತ ನೀವು ಹೇಳ್ತಾ ಇದ್ರಲ್ಲ, ಏನು ಹಾಕಿದ್ದೀವಿ ತೆಂಗಿಗೆ, ಅದು ಭಾಳ ಮುಖ್ಯ ಅಲ್ಲ. ಯಾಕಂತಂದರೆ ಅದು ಬರೀ ನೀರಷ್ಟೇ ಒಂದು ಅಂಶ. ನೀರು ಕೊಟ್ಟ ಮೇಲೆ ಅಲ್ಲಿ ಇಲ್ಲಿ ಊಟ ಆದ್ಮೇಲೆ ನೀರು ಕುಡಿತೀವಿ, ಬರೀ ನೀರಷ್ಟೇ ಇದೆ. ಇದು ಇವರು ಚರ್ಚೆಯಲ್ಲಿ ಸಾಕಷ್ಟು ಮಾಡೋದು. ನಮ್ಮ ರೈತರು ಸುಮಾರು ಜನ ರೋಡ್ ಬಿಟ್ಟರೆ, ಅವರು ಇವರು ಸ್ವಲ್ಪ ದೊಡ್ಡವರು ಬಿಟ್ಟರೆ ಶಿಫಾರಸು ಮಾಡಿದಂಥ ಪೋಷಕಾಂಶ ಹಾಕಲೇ ಇಲ್ಲ. ಹಾಗಾಗಿ ದಯವಿಟ್ಟು ಶಿಫಾರಸು ಮಾಡಿದಂಥ ಗೊಬ್ಬರ ಹಾಕಿ ಅದನ್ನು ಕಾಪಾಡಿದರೆ ನಮ್ಮನ್ನು 100 ವರ್ಷ ಕಾಪಾಡುತ್ತೆ.
ಸರ್, ಆಮೇಲೆ ಉಳುಮೆ ಮಾಡ್ತಾರಲ್ಲ ಸರ್, ಟ್ರ್ಯಾಕ್ಟ್ರ್ ಉಳುಮೆಲಿ ತೆಂಗುಗೆ ಏಟಾಗುತ್ತಾ? ಏನು ಸಮಸ್ಯೆ ಇದೆಯಾ?
ಅದನ್ನು ಹೇಳಿದೆ, ತಾವು ಈಗ ಬಂದಿಲ್ಲ.
ಹಾಂ, ಹೇಳಿ.
ನೋಡಿ, ಆಳೋ ಉಳುಮೆ ಅವಶ್ಯಕತೆ ಇಲ್ಲ. ಏನಿದ್ರು ಕಲ್ಟಿವೇಟ್ರು ಅಥವಾ ರೋಟೋವೇಟ್ರ್ ಇಷ್ಟೇ. ಕಲ್ಟಿವೇಟ್ರ್ ಯಾವಾಗ, ರೋಟೋವೇಟ್ರ್ ಯಾವಾಗ ಅಂತಂದರೆ ಸಾಕಷ್ಟು ಕಳೆ ಬೆಳೆದಿದೆ, ಅದನ್ನು ಕಳೆನೂ ಕೂಡ ಉತ್ಕೃಷ್ಟವಾದಂಥ ಹಸಿರೆಲೆ ಗೊಬ್ಬರ ಮಣ್ಣಿಗೆ ಮಿಶ್ರ ಮಾಡಿ. ಆಮೇಲೆ ಪ್ರತಿ ಸಾರಿನೂ ವರ್ಷಕ್ಕೆ 2 ಬಾರಿ ಹಸಿರೆಲೆ ಗೊಬ್ಬರ ಬೆಳೀಲೇಬೇಕು.
ಈಗ ಸೆಣಬು ಇರ್ಬೋದು, ಆ ಸೆಣಬು ಸಿಗದ ಸಂದರ್ಭದಲ್ಲಿ ಅಲಸಂದೆ, ಅದು ಸಂದರ್ಭದಲ್ಲಿ ಇದು ಹುರುಳಿ, ಇದನ್ನು ಹಾಕಿ ಚೆನ್ನಾಗಿ ದಟ್ಟವಾಗಿ ಬೆಳೆದು ಬುಡದಿಂದ 6 ಅಡಿ ದೂರದಲ್ಲಿ ಈ ಥರ ಬೆಳೆದು ಮಣ್ಣಿಗೆ ಸೇರಿಸಿದ್ರೆ ಉತ್ಕೃಷ್ಟವಾದಂಥ ಒಂದು ಪೋಷಕಾಂಶ ಆಗುತ್ತೆ, ಹಸಿರೆಲೆ ಗೊಬ್ಬರ ಆಗುತ್ತೆ, ಅದರ ಸಾರಜನಕ ಸಿಗುತ್ತೆ, ಸಾವಯವ ಕೃಷಿನೂ ಸಿಗ್ತದೆ, ಎಲ್ಲ ಅನುಕೂಲ ಆಗುತ್ತೆ.
ಸರ್, ಇದು ಉಕ್ಕೆ ಹೊಡಿದೇನೆ ಇರ್ಬೋದು ಸರ್?
ಆಮೇಲೆ ಬಿದ್ದಂಥ ಹಾಂ?
ಉಕ್ಕೆ ಹೊಡಿದೇ ನಡೀತಾ?
ಉಕ್ಕೆನ ಹೊಡಿದ ಹೋದ್ರೆ ಏನಾಗುತ್ತೆ ಅಂತಂದರೆ, ಕಳೆ ಬೆಳ್ಕೊಂಡಾಗ, ಜಾಸ್ತಿ ಬೆಳ್ಕೊಂಡಾಗ ಏನಾಗುತ್ತೆ ಅಂತಂದ್ರೆ ಸ್ವಲ್ಪ ಇದಾಗುತ್ತೆ. ಅದು ಬದಲು ಕಳೆನ ಮಣ್ಣಿಗೆ ಸೇರ್ಸೋಕ್ಕೋಸ್ಕರ ಉಕ್ಕೆ ಹೊಡೆಯೋದು. ಅತಿಯಾದ ಉಕ್ಕೆ ತೆಂಗಿಗೆ ಅವಶ್ಯಕತೆ ಇಲ್ಲ. ಅತಿಯಾದ ಉಕ್ಕೆ ಹೊಡೆದಾಗ ಹೊಡೆದಾಗ ಬೇರೆ ಕಟ್ಟಾಗ್ತಿರ್ತವೆ ಮತ್ತು ಚಿಗುರ್ತಾ ಇರ್ತವೆ. ಯಾವ ಒಂದು 7-8 ನಂತರ ಇರ್ತವೆ ನೋಡಿ, ಅವು ಅಷ್ಟೇ ಚಿಗುರುತ್ತೆ.
ಅಲ್ಲ ಸರ್, ಈಗ ಟ್ಯಾಕ್ಟಲ್ಲಿ ಉಳುಮೆ ಮಾಡ್ತಾರಲ್ಲ, ಅದು ವೆಯ್ಟ್ ತುಂಬ ಬೀಳುತ್ತೆ, ಹಂಗಾಗಿ ತೆಂಗಿನ ಮರ ಏಟ್ ತಗೊಳುತ್ತೆ.
ಖಂಡಿತ ಖಂಡಿತ, ಅದು ಟ್ರ್ಯಾಕ್ಟರ್ ಉಳುಮೆ ಒಂದು ಭಾರ.
ಹ್ಞೂ ಹ್ಞೂ
ಎರಡನೇದಾಗಿ ಈಗ ನಮಗೆ ನೇಗಿಲು ಬೇಕು ಅಂತಂದರೆ,
ಒಂದು ಕೃಷಿ ಭೂಮಿ ಎಷ್ಟು ತೂಕ ತಡೆಯುತ್ತೆ ಸರ್?
ತೂಕ ತಡೆಯೋದು ಅಂತಂದರೆ ಈಗ ಯಾವ ಒಂದು ಭೂಮಿನಲ್ಲಿ ಎಷ್ಟು.
ಅಲ್ಲ, ನಮಗೆ ಗೊತ್ತಿರೋ ಪ್ರಕಾರ 370 kg ಒಳಗಡೆ, ಅಂದರೆ ಈಗ ದನ ನಾವು ಎಲ್ಲ ಸೇರಿ ಆ ವೆಯ್ಟಲ್ಲಿ ಉಳುಮೆ ಮಾಡ್ತೀವಿ. ಟ್ಯಾಕ್ಟ್ರ್ ಆದರೆ ಟನ್ ಲೆಕ್ಕದಲ್ಲಿ ಹೋಗುತ್ತೆ.
ಹೌದು, 3-4 ಸಾವಿರ ಟನ್ ಇರ್ತದೆ ಅದು.
ಹ್ಞೂ ಹ್ಞೂ
ಅದು ಯಾವುದೇ ಇವನು ಇದು ಹೇಳ್ತದದು ಭತ್ತ ಬೆಳಿತೀವಿ ನೋಡಿ, ಅಲ್ಲೂ ಕೂಡ ಅತಿಯಾದ ವೇಟ್ ಅಂತದೆ.
ಹ್ಞೂ ಹ್ಞೂ
ಆದರೆ ಇವತ್ತೇನಾಗಿದೆ ಅಂತಂದರೆ ಮೆಕನೈಸೇಷನ್ ಅಂತ ಅಂದ್ಬಿಟ್ಟು ಅದು ಬಳಸ್ತಾ ಇದ್ದಾರೆ.
ಹ್ಞೂ ಹ್ಞೂ.
ಆದರೆ ಎಷ್ಟು ಸರಿ ಬಳಸಬೇಕು, ಯಾವ ರೀತಿ ಬಳಸಬೇಕು ಅನ್ನೋದು ಭಾಳ ಮುಖ್ಯ. ಯಾವುದೇ ಆಗಲಿ ವಿವೇಚನೆಯನ್ನು ಇಟ್ಕೊಂಡು ಬಳಸಿದರೆ ಅನುಕೂಲ. ಈಗ ಟ್ರ್ಯಾಕ್ಟರ್ ಉಳುಮೆ ಮಾಡಿದ್ರಪ್ಪ, ಮತ್ತೆ ಭೂಮಿ ಮೆದುವಾಗಬೇಕು, ಹಸಿರು ಗೊಬ್ಬರ ಬೆಳಿ ಹಾಕಿ, ತಿಪ್ಪೆ ಗೊಬ್ಬರ ಹಾಕಿ, ಮತ್ತೆ ಭೂಮಿ ಮತ್ತೆ ಮೆದುವಾಗುತ್ತೆ. ಸೊ ಎಲ್ಲರಿಗೂ ಧನ್ಯವಾದಗಳು.